ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಈ ಹಿಂದೆಯೇ ನಮ್ಮ ಈ ಸ್ನೇಹಿತರದ್ದು ಒಂದು ತೋಟ ಮಾಡಿದ್ದೆ ಸ್ನೇಹಿತರೆ. ಅದೇ ಮತ್ತೊಂದು ತೋಟ ಇದೆ. ಹಿಂದೆ ಮಾಡಿದ್ದು ಒಂದು 3 ವರ್ಷದ ತೋಟ ಅದು. ಈಗ ಆಗ್ತಾ ಇರ್ತಕ್ಕಂಥದ್ದು 5 ವರ್ಷದ ತೋಟ. ಎರಡರಲ್ಲೂ ಏನು ಅಂದರೆ 2.5-3 ವರ್ಷಕ್ಕೆ ಫಲ ಬರುತ್ತೆ ಅಂತ ಹೇಳಿದರು. ಅದನ್ನು ಪರೀಕ್ಷೆ ಮಾಡಬೇಕು ಅಂತೇಳಿ ಇನ್ನೊಂದು ತೋಟಕ್ಕೂ ಹೋಗಿ ನೋಡಿದ್ವಿ. ಇದು 5 ವರ್ಷ ಆಗಿದೆ, ಅದನ್ನು 3 ವರ್ಷದಲ್ಲೇ ಫಲ ಬಂತು ಅಂತ ಹೇಳ್ತಾರೆ ಅವರು. ಆದರೆ ಈಗ ಬೆಳೆದಿದೆ, 5 ವರ್ಷ ಆಗಿದೆ ಅಂತ ಗೊತ್ತಾಗುತ್ತೆ. ಬಟ್ ಚೆನ್ನಾಗಿ ಫಲ ಬಂದಿದೆ, ಅದು ನೋಡಿದ್ರೆ ಗೊತ್ತಾಗುತ್ತೆ ಸ್ನೇಹಿತರೆ. ಇದು ಮೋಹಿತ್ ನಗರ್ ಅಂತೇಳಿ ಈ ತಳಿ ಭಾಳ ಸಿಪ್ಪೆ ತೆಳು ಬರುತ್ತೆ, ಗೋಟು ದಪ್ಪ ಬರುತ್ತೆ, ಭಾಳ ಬೇಗ ಅರ್ಲಿಯಾಗಿ ಫಲ ಬರುತ್ತೆ ಅಂತ ಹೇಳ್ತಾರೆ. ಇದನ್ನು ಹಿಂದೆ ಒಂದು ವಿಡಿಯೋದಲ್ಲೂ ಮಾಡಿ ತೋರಿಸಿದ್ವಿ, ಈ ವಿಡಿಯೋದಲ್ಲೂ ಇದೆ. ಬನ್ನಿ ಸ್ನೇಹಿತರೆ, ನೋಡ್ಕೊಂಬರೋಣ.
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ ಸರ್. ನಮ್ಮ ಹೆಸರು ಮಹೇಶ್ ಅಂದ್ಬಿಟ್ಟು, ನಮ್ಮದು ಗಟ್ಟಳ್ಳಿ ವಿಲೇಜ್ ಇದೆ, ಕೌಡ್ಲೆ ಪಂಚಾಯತಿ, ಮದ್ದೂರು ತಾಲೂಕು.
ಹ್ಞೂ ಹ್ಞೂ
ನಮ್ಮ ತೋಟಗಾರಿಕೆ ಬಂದು ಮದ್ದೂರು.
ಹ್ಞೂ
ಇದೆಲ್ಲ ಇದು ಮಾಡೋದು, ಉತ್ತೇಜಿಸೋದೆಲ್ಲ ರೇಖಾ ಮೇಡಮ್ ಅಂತ ಇದ್ದಾರೆ ಒಬ್ಬರು ನಿರ್ದೇಶಕರು, ಅವರು ಮತ್ತೆ ನಿತಿನ್ ಸರ್.
ಹ್ಞೂ ಹಾಂ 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 ಹ್ಞೂ
ಪ್ರತಿ 15 ದಿನಕ್ಕೊಮ್ಮೆ ನಮ್ಮ ತೋಟಕ್ಕೆ ವಿಸಿಟ್ ಹೊಡಿತಾರೆ ಸರ್.
ಹಾಂ ಹಾಂ ಹಾಂ
ಇಲ್ಲೇ ಅಲ್ಲ, ಮುಂದೆ ಟೊಮೊಟೊ ಇದೆ, ಬಳೆ ಇದೆ, ಎಲ್ಲ ಇದೆ, ಶ್ರೀಗಂಧ ಎಲ್ಲ ಇದೆ.
ಹ್ಞೂ ಹ್ಞೂ
ಬನ್ನಿ ಹಾಗೆ ತೋರಿಸ್ತೀನಿ ನಿಮಗೆ.
ಸರ್, ಇದು ಇಲ್ಲಿ ಎಷ್ಟು ವಿಸ್ತೀರ್ಣದ ಅಡಿಕೆ ತೋಟ ಸರ್ ಇದು?
ಸರ್ ಇದು 1 ಎಕರೆ 10 ಕುಂಟೆ ಇದೆ.
1 ಎಕರೆ 10 ಕುಂಟೆ,
800 ಅಡಿಕೆ ಇದೆ ಸರ್, 40 ತೆಂಗಿದೆ, 40 800 ಅಡಿಕೆ ಇದೆ ಸರ್.
40 ತೆಂಗಿದೆ, 800 ಅಡಿಕೆ ಇದೆ. ತೆಂಗನ್ನ ಯಾವ ಕಡೆ ಹಾಕೊಂಡಿದ್ದೀರಿ?
ಆ ಕೆಳಭಾಗದಲ್ಲಿ ಒಂದು 10 ಕುಂಟೆಲ್ ಹಾಕಿದ್ದೀನಿ ಅದನ್ನ.
ಕೆಳಭಾಗದಲ್ಲಿ ಸಪ್ರೇಟ್ ಹಾಕೊಂಡಿದ್ದೀರಾ?
ಹ್ಞೂ ಹೌದೌದು
ಈಗ ಅಡಿಕೆ ಹಾಕಿ ಎಷ್ಟು ವರ್ಷ ಆಯಿತು ಸರ್?
ಸರ್. ಇದು 5ನೇ ವರ್ಷ ರನ್ನಿಂಗಲ್ಲಿದೆ.
5ನೇ ವರ್ಷ.
3ನೇ ವರ್ಷಕ್ಕೆ ಫಲ ಬಿಟ್ಬಿಡ್ತು.
3ನೇ ವರ್ಷಕ್ಕೆ ಸಿಂಗಾರ ಬಂತ?
ಹೌದು ಸರ್. ಇಲ್ಲಿ ನೋಡಿ ಸರ್, ಮೇಲ್ಗಡೆ ನೋಡಿ ಸರ್, ಅದನ್ನ ಯಾವ ತರ ಇದೆ ಅಂತ ಅಡಿಕೆ. ಇದು ಮೋಹಿತ್ ನಗರ ಅಂದ್ಬಿಟ್ಟು ಬ್ರೀಡು.
ಇದು ಮೋಹಿತ್ ನಗರ.
ಹೌದು,
ಮೋಹಿತ್ ನಗರ ಅಂದ್ರೆ ಈ ಚನ್ನಗಿರಿ
ಚನ್ನಗಿರಿ ಅಲ್ಲ, ಇದು ಮೋಹಿತ್ ನಗರ ಅಂತ ಅಂದ್ಬಿಟ್ಟು.
ಅಲ್ಲಲ್ಲ, ಚನ್ನಗಿರಿ ಸೈಡ್ ಜಾಸ್ತಿ ಹಾಕಿದ್ದಾರೆ ಇದು ತಳಿಗೆ.
ಹಾ ಹಾ,
ಮೋಹಿತ್ ನಗರ್ ಇದೆಯಲ್ಲ, ಈ ತಳಿ ಬಂದು ಈ ಚನ್ನಗಿರಿ ದಾವಣಗೆರೆ ಸೈಡು ಜಾಸ್ತಿ ಹಾಕಿದ್ದಾರೆ.
ಇದು ಸಕಲೇಶ್ಪುರದ ಹತ್ರ ತಾನೆ ಸರ್.
ತುಂಬಾ ಒಳ್ಳೆ ದಪ್ಪ ಬರುತ್ತೆ ಇದು. ಗುಡ್ ಈಲ್ಡು ನೋಡಿ ಸ್ನೇಹಿತರೆ, ಹೇಗಿದೆ ನೋಡಿ ಈಲ್ಡು, ಹೇಗೆ ಕಚ್ಚಿದೆ ಫಲ ಅಂತ ಹೇಳ್ಬಿಟ್ಟು ಸಿಂಗಾರನ.
ಸರ್ ಈಲ್ಡು ಚೆನ್ನಾಗಿ ಬರುತ್ತೆ. ಇಲ್ಲೇ ಇದೆ ಇಲ್ಲ ಸರ್, ಕೆಳಗಡೆ ಬಿದ್ದಿದೆ ಹಣ್ಣಾಗಿರೋದು ನೋಡಿ ಕಾಯಿ
ಎಲ್ಲ ಈಚುಗಳಾಗಿವೆ, ಅಡಿಕೆ ಈಚುಗಳು ಎಷ್ಟು ಚೆನ್ನಾಗಿದೆ ನೋಡಿ. 3 ವರ್ಷಕ್ಕೆ ಸಿಂಗಾರ ಬಿಟ್ಟಿತ್ತಂತ, ಈಗ 5ನೇ ವರ್ಷ ಅಂತ ಹೇಳ್ತಾ ಇದ್ದಾರೆ. ನಂಬಕ್ಕಾಗಲ್ಲ ಅಷ್ಟು ಬೆಳವಣಿಗೆ.
ಸರ್. ನೋಡಿ ಸರ್, ನಂಬಕ್ಕಾಗಲ್ಲ ಅನ್ನೋದಲ್ಲ,
ಅಲ್ಲಲ್ಲ ಬೆಳವಣಿಗೆ ಅಲ್ಲ, ನೀವ್ ಹೇಳ್ತಿರೋ ಸತ್ಯ, ಬಟ್ ಕೆಲವು ಸರಿ ಬೆಳವಣಿಗೆಗಳು ನಂಬಕ್ಕಾಗದೇ ಇರೋ ಮಟ್ಟಕ್ಕೆ ಆಗಿರ್ತವೆ ಅಂತ ನಾನು ಹೇಳೋದು.
ನೋಡಿ ಇದು ಹೇಗಿದೆ ಅಂತ. ಹಾ ಹೌದೌದು
ಈಗ ನೋಡಿ, ಗಿಣ್ಣುಗಳು ಡಿಸ್ಟೆನ್ಸ್ ಜಾಸ್ತಿ ಇದ್ರೆ ಒಳ್ಳೇದಲ್ವಂತೆ. ನಿಮ್ದು ಗಿಣ್ಣು ಡಿಸ್ಟೆನ್ಸ್ ಜಾಸ್ತಿನೇ ಇಲ್ಲ, ನೋಡಿ, ಗಿಣ್ಣುಗಳು ಜಾಸ್ತಿ ಡಿಸ್ಟೆನ್ಸ್ ಬರಬಾರ್ದು ಅಂತ ಈ ಅಡಿಕೆ ಬೆಳೆಗಾರರು ಹೇಳುವಂಥದ್ದು.
ಹೌದೌದು
ಅದನ್ನ ನೋಡಿದ್ರೆ ಈಗ ನಿಮ್ಮದು ಗಿಣ್ಣುಗಳು ಡಿಸ್ಟೆನ್ಸ್ ಕೂಡ ಚಿಕ್ಕದಾಗೇ ಇದೆ.
ಸರ್. ಒಂದು ಒಂದು ಮರದಲ್ಲಿ 10.
ಬೆಳವಣಿಗೆ ನೋಡಿ, ಆ ಬುಡ ನೋಡಿದ್ರೆ ಒಂದೊಂದು ಬುಡನೂ ಯಾವ ಗಾತ್ರ ಇದೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿ ಬಂದಿವೆ. ಬುಡನೂ ಅಷ್ಟೇನೆ. ಈ 5 ವರ್ಷದ ಅಂದ್ರೆ ನಂಬಕ್ಕಾಗದೆ ಇರುವಂತ ಬೆಳವಣಿಗೆ. ಮತ್ತೆ 5 ವರ್ಷಕ್ಕೆ ಸಿಂಗಾರ ಕೂಡ ಇದು ಏನ್ ಬಿಟ್ಟಿದೆ ಇದನ್ನ ಫಲ ಅಂದ್ರೆ ನಂಬಕ ಸಾಧ್ಯ, ಅಷ್ಟು ಚೆನ್ನಾಗಿ ಹೇಳ್ಬಿಟ್ಟಿದೆ. ಮೋಹಿತ್ ನಗರ, ಮೋಹಿತ್ ನಗರ ಆದ್ರೆ ದಪ್ಪ ಬರುತ್ತೆ.
ಹೌದು ಸರ್, ಇದು ಮೋಹಿತ್
ಇಲ್ಲಿದೆ ಅಲ್ವಾ ಸರ್? ಇದೆ ಅಲ್ವಾ ತೋರಿಸಿ.
ಸರ್ ಇಲ್ಲೇ ಇದೆಯಲ್ಲ ಸರ್ ಕಾಯಿ ಸರ್. ಇದು
ಇದು ದಪ್ಪಕ್ಕೆ.
ನೋಡಿ, ಇದು ಒಳಗಡೆ ನೋಡಿ ಸಿಪ್ಪೆ ಹಿಡಿದ್ರೆ ಇಷ್ಟೇ ಬರೋದು ಇದು. ಇದ್ರ ತುಂಬಾ.
ಹೌದೌದು, ಸಿಪ್ಪೆ ತೀಳ
ಆದ್ರೆ ವ್ಯಾಪಾರಗಾರರು ಏನ್ ಮಾಡ್ತಾರೆ ಅಂತಂದ್ರೆ ಮೋಹಿತ್ ನಗರ ಬೇಡ ಅಂತಾರೆ, ಸುಮ್ನೆ ಅದು ಡೊಂಗಿ ಡೊಂಗಿ ಅದು ತಗೊಳಕ್ಕೆ ಅವ್ರಿಗೆ ಅವ್ರು ಕಡಿಮೆ ಆಗ್ಬೇಕು ಅಂದ್ಬಿಟ್ಟು.
ಸುಮ್ಮನೆ ಅದು ಶೋಕ್ ಅಷ್ಟೇ. ಮೋಹಿತ್ ನಗರಲ್ಲಿ ಹೆಂಗೆ ಗೊತ್ತಾ ಸರ್, ಕಾಯಿ ಒಳಗಡೆ ಗೋಟು, ಕಾಯಿ ಗೋಟು ಸಖತ್ ದಪ್ಪ ಬರುತ್ತೆ ನೋಡಿ.
ನೋಡಿ ಸರ್, ನೋಡಿ ಎಷ್ಟ್ ದಪ್ಪ ಇದೆ ಅಂತ ನೋಡಿ ಕಾಯಿನ. ಸಣ್ಣ ಸರ್ ನಾಟಿ ಕಾಯಿಲಿ ಏನ್ ಗೊತ್ತಾ, ಇದು ಮೇಲೆ ಅದು ಸಿಪ್ಪೆ ಸಮೇತ ಇಷ್ಟು ಇರಲ್ಲ, ಆದ್ರೆ ಇದು ಒಳಗೆ ಅಷ್ಟಪ್ಪ ಇರುತ್ತೆ.
ಸಿಪ್ಪೆ ಶಿಲಾ ಇದು. ಹೌದೌದು, ಒಳಗೆ ಅಷ್ಟು ದಪ್ಪ ಇರುತ್ತೆ.
ಅಂದ್ರೆ ನಮ್ ಜನ ಯಾಕೆ ಹಾಕ್ಬಾರ್ದು? ನಮ್ ಜನ ಏನ್ ಎಲ್ಲಿ ಹೋಗ್ತಾರೆ ಅಂದ್ರೆ ಎಲ್ಲ ನಾಟಿ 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 ಅಂತಾರೆ.
ಮೋಹಿತ್ ನಗರ ಇಲ್ಲ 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 ಇಲ್ಲ, ಇದು ಮೋಹಿತ್ ನಗರ್ ಇದೆಯಲ್ಲ, ತುಂಬಾ ಚೆನ್ನಾಗಿ ಕಾಯಿ ದಪ್ಪ ಬರುತ್ತೆ ಆ ಗೋಟು.
ಹೈಬ್ರಿಡ್ ನೋಡ್ಬೇಕು ಸರ್. ನೋಡಿ ಸರ್, ಇದು ಪೂರ್ಣ ಸಿಪ್ಪೆ ಎಳೆದಿದ್ದೀನಿ ಇದನ್ನ
ಎಲ್ಲಿಂದ ತರಿಸಿದ್ದು ಸರ್ ಇದು ನೀವು?
ಸರ್. ಇದು ಸಕಲೇಶ್ಪುರದ ಹತ್ರ ತಂದಿದ್ದು, ಅಲ್ಲ ಕುಕ್ಕೆ ಹತ್ರ ತಂದಿದ್ದು. ನನ್ನ ಫ್ರೆಂಡ್ ಒಬ್ರು ಇದ್ರು, ಅವರು ಕೊಡ್ಸಿದ್ದು ಇದನ್ನ.
ಹಾಂ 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 ಹಾಂ.
ನಮ್ಮ ಅಣ್ಣರೇ ಒಬ್ರು ಹಾಕಿದ್ರು, ಅವ್ರ ತವಿಂದ ನಾನೇ ಕಾಯಿ ತಗೊಂಡು ಪಾಕೆಟ್ ಮಾಡಿ ಸರ್.
ಹ್ಞೂ ಹ್ಞೂ. ಎಷ್ಟು ತರಿಸಿದ್ರಿ ಸರ್ ನೀವು ಅಲ್ಲಿಂದ?
ಇಲ್ಲಿಂದ ಅವರು ತರ್ಸಿದ್ರು, ಅವ್ರು ಒಂದ್ 3000 ತರ್ಸಿದ್ರು. ಆ 3000ದಲ್ಲಿ ನಾನೊಂದ್ 1000 ತಗೊಂಡ್ ನೆಟ್ಟೆ.
ಹಾಂ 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 ಹಾಂ.
ಅದ್ರಲ್ಲಿ ತುಂಬಾ ಚೆನ್ನಾಗ್ ಬಂದಿದೆ ನೋಡಿ. ಇಲ್ಲಿ ಹೋಸರಿ ಒಂದ್ ಗೊಂಚು ಹಂಗೆ ಮಿಸ್ ಆಗ್ಬಿಟ್ಟಿತ್ತು.
ನೋಡಿ, ಹಾಂ
ಅಲ್ಲಿ ನೋಡಿ ಹಣ್ಣಾಗಿದೆ, ಯಾವ ತರ ಇದೆ, ಎಷ್ಟು ಕಾಯಿ ಇದೆ ಅಂತ
ಸ್ನೇಹಿತರೆ ನೋಡಿ ಹೆಂಗೆ ಫಲ ಕಚ್ಚಿದೆ ಅಂತ ಹೇಳ್ಬಿಟ್ಟು
ನೋಡಿ ಸರ್. ಇಲ್ಲಿ ಈ ಕಡೆ ಬನ್ನಿ ಸರ್.
ಪ್ರತಿಯೊಂದು ತುಂಬ ಚೆನ್ನಾಗಿ ಬಂದಿದೆ. ಸ್ನೇಹಿತರೆ ಕಾಣ್ತಾ ಇದೆಯಲ್ಲ ಗೊನೆ ನೋಡಿ ಹೇಗೆ ಕಚ್ಚಿದೆ, ಎಷ್ಟು ಬಲ್ಕಿ ಆಗಿದೆ, ಬಂಚ್ ಬಂಚ್ ಗಟ್ಟಲೆ ಇದೆ.
ಸರ್ ತೆಂಗಿನ ಮರದ ಒಂಬಳೆ ತರ ಬರುತ್ತೆ ಸರ್ ಇದು.
ತುಂಬ ಚೆನ್ನಾಗಿ ಬಿಟ್ಟಿವೆ ಫಲನ.
ನೋಡಿ ಕಾಯಿ ತುಂಬಾ ಈಲ್ಡಿದೆ.
ನೋಡಿ ಒಂದೊಂದು ಕಾಯಿ ಸ್ನೇಹಿತರೆ,
ಹತ್ ಕಾಯಿನ ಕೈಯಲ್ಲಿ ಹಿಡ್ಕೊಳಕ್ಕಾಗಲ್ಲ, ಅಷ್ಟು ಬೊಕ್ಸೆ ತುಂಬಾ ಆಗುತ್ತೆ ನೋಡಿ
10 ಕಾಯಿ ಒಂದು ಬೊಗ್ಸೆ ತುಂಬ ಆಗುತ್ತೆ ಅಂದ್ರೆ ಯಾವ ಮಟ್ಟಕ್ಕಿದೆ.
ಮೋಹಿತ್ ನಗರ ಭಾಳ ದಪ್ಪ ಬರುತ್ತೆ ಸರ್.
ನೋಡಿ ಇಲ್ಲಿ ಈ ಮೇಲೆ ಹಣ್ಣಾಗಿದೆ ನೋಡಿ, ಯಾವ ತರ ಕಾಣುತ್ತೆ ಅಂತ ಅದು.
ಹಾಂ, ಹೌದೌದು, ತುಂಬ ಚೆನ್ನಾಗಿ ಬಿಟ್ಟಿದೆ, ನಂಬಕ್ಕೆ ಆಗಲ್ಲ 5 ವರ್ಷದ್ದು ಅಂದರೆ.
ನಂಬಕ್ಕೆ ಆಗಲ್ಲ ಸರ್ ಇದನ್ನ. ಅದ್ಭುತ
ಆಮೇಲೆ ಸರ್ ಇದು ನೀವು ಈ ಎಲ್ಲದಕ್ಕೂ ಕಾಳು ಮೆಣಸು ಹಾಕಿದ್ದೀರಿ.
ಸರ್. ಕಾಳು ಮೆಣಸು ಹಾಕಿದ್ವಿ, ಏನೋ ಒಂದ್ ಸ್ವಲ್ಪ ಸಮಸ್ಯೆ ಆಯ್ತು, ಒಂದಷ್ಟು ಹೋಯ್ತು, ಇನ್ನ ಒಂದ್ ಸ್ವಲ್ಪ ಪೂರ್ತಿ ಇದೆ, ಈ ಸರಿ ಹಾಕ್ತೀನಿ ಸರ್.
ಹ್ಞೂ. ಕಾಳು ಮೆಣಸು ಏನಾಯ್ತು ಸರ್ ಇದು ಕಾಳು ಮೆಣಸಿಗೆ ಸಮಸ್ಯೆ?
ಸರ್ ಅದು ಒಂದ್ ಸ್ವಲ್ಪ ಕಿತ್ತಾಕ್ಬಿಟ್ರು, ಅದೇನೇನೋ ಸಮಸ್ಯೆ ಆಯ್ತು, ನಾವು ಜನಗಳ ಹತ್ರ ಏನು ಮಾತಾಡಕ್ಕಾಗ್ಲಿಲ್ಲ, ಬಿಟ್ವಿ ಅಷ್ಟಕ್ಕೇನೆ.
ಹಾಂ.
ಈಗ ಬೇರೆ ಈ ಸರಿ ಹಾಕ್ತೀನಿ, ಈ ಸರಿ ಮಳೆ 8ನೇ.
ಹ್ಞೂ ಹ್ಞೂ ಹ್ಞೂ. ನೋಡಿ ಸ್ನೇಹಿತರೆ, ರೈತರ ದುರಂತ ಇದು. ಅವ್ರವ್ರಿಗೆ ಊರುಗಳಲ್ಲಿ ಆಗದೆ ಇದ್ರು ಕೂಡ ಅಸೂಯೆ, ಹೊಟ್ಟೆ ಉರಿ ಇದು ರೈತರಲ್ಲಿ ಬರಬಾರ್ದು. ಏನೇ ರೈತರುಗಳು ಅಸೂಯೆ ಇದ್ರು ಕೂಡ ಬೆಳೆಗಳ ಮೇಲೆ ಯಾರು ತೋರಿಸ್ತಾ ಇರಲಿಲ್ಲ. ನೋಡಿ, ಇವರು ಬೆಳೆದಿದ್ದಂಥ ಪ್ರತಿಯೊಂದು ಗಿಡಕ್ಕೂ ಹಾಕಿದ್ದಂಥದ್ರಲ್ಲಿ ಸುಮಾರನ್ನ ಒಂದು ದ್ವೇಷಕ್ಕಾಗಿ, ಬೇರೆ ಯಾವ್ಯಾವ್ದೋ ಕಾರಣಗಳಿಗಾಗಿ ಕತ್ತರಿಸಾಕಿದ್ದಾರೆ ಕೆಲವನ್ನೆಲ್ಲ. ರೈತರು ಹಿಂಗಾದ್ರೆ ಉಳಿಯೋದು ಹೆಂಗೆ? ರೈತರು ರೈತನೇ ಕಾಪಾಡ್ಕೋಬೇಕು ಅಂಥದ್ರಲ್ಲಿ ರೈತನೇ ಈ ರೀತಿ ಮಾಡ್ಕೊಂಡು ಹೋದ್ರೆ ಹೆಂಗೆ
ಇದು ಜೇನ್ ಪೆಟ್ಟಿಗೆ ಸರ್ ಇದು.
ಸರ್? ಇದು ಎಲ್ಲಿಂದ ತರಿಸಿದ್ರಿ ಸರ್ ನೀವು ಇದು?
ಸರ್ ಇದು ಮದ್ದೂರು ತೋಟಗಾರಿಕೆಲೆ ಕೊಟ್ಟಿದ್ದು, ರೇಖಾ ಮೇಡಮೇ ಕೊಟ್ಟಿದ್ದು ಇದನ್ನ.
ಹಾಂ ಹಾಂ
ಮಧುವನ ಸ್ಕೀಮಲ್ಲಿ ನನಗೊಂದು 10 ಪೆಟ್ಟಿಗೆ ಕೊಟ್ಟಿದ್ರು, ತುಂಬಾ ಚೆನ್ನಾಗಿತ್ತು.
ಹಾಂ ಹಾಂ ಹಾಂ.
ಅದರಲ್ಲಿ ನಮ್ಮೂರಲ್ಲಿ ಹಬ್ಬಕ್ಕೆ ಹುಡುಗರು ಬಂದು ಜೇನ್ ಕಿತ್ಬಿಟ್ಟು ಸುಟ್ಬಿಟ್ರು ಹುಸಿ.
ಹ್ಞೂ. ಓ, ಯಾತಕ್ಕೆ?
ಒಂದಿಬ್ರು ಪಕ್ಕದೂರವರೇನೆ.
ಹಾಂ ಹಾಂ
ನಾನ್ ತೋರ್ಸಿದ್ದೆ ಮೊದಲನೇ ತಪ್ಪು ನಮ್ದಾಯ್ತು, ನಾವು ತೆಗೆದು ತೋರ್ಸಿದ್ವಿ ಅದು ಕಚ್ಚಲ್ಲ ಅನ್ನೋದೊಂದು ಗೊತ್ತಾಯ್ತು ಅವ್ರಿಗೆ, ಅದನ್ನ ಕಿತ್ಬಿಟ್ರು.
ಹಾಂ ಹಾಂ ಹಾಂ.
ಅದ್ರಲ್ಲಿ ತೆಗೆದ್ ತೆಗೆದ್ ನೋಡ್ಕೊಂಡು ಹೋಗ್ಬಿಟ್ರಲ್ವಾ, ಅದು ಗಾಬರಿಗೆ ಹುಳ ಹೋಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ.
ಈಗ ಮತ್ತೆ ತಂದ್ಕೊಡ್ತೀನಿ ಅಂತ ಹೇಳಿದಾರೆ ಹುಳನ.
ಹಾಂ ಹಾಂ ಹಾಂ.
ಈಗ ಕ್ಯಾಮ್ರಾ ಹಾಕ್ಸಿದ್ಮೇಲೆ ಯಾರು ಬರ್ತಾ ಇಲ್ಲ ತೋಟಕ್ಕೆ.
ಹ್ಞೂ ಹ್ಞೂ
ಮೊದ್ಲು ಕ್ಯಾಮ್ರಾ ಇರ್ಲಿಲ್ಲ, ಸಮಸ್ಯೆ ಮಾಡಿದ್ರು ಸಿಕ್ಕಾಪಟ್ಟೆ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಯಾರು ಬರಲ್ಲ ತೋಟಕ್ಕೆ. ನೋಡಿ ಅಡಿಕೆಕಾಯಿ ಬಿದ್ದಿದ್ರು ಯಾರು ಮುಟ್ಟಲ್ಲ ಈಗ.
ಹಾಂ ಹಾಂ ಹಾಂ.
ಮೊದ್ಲು ಏನು ಬಿಡ್ತಿರ್ಲಿಲ್ಲ ಇಲ್ಲಿ, ದೊಡ್ಡ ಸಮಸ್ಯೆನೆ ಬರೋದು
ಹ್ಞೂ ಹ್ಞೂ ಹ್ಞೂ. ಆಮೇಲೆ ನೀವು ಇದನ್ನ ಎಲ್ಲಿಂದ ತಂದ್ರಿ ಸರ್ ಮೆಣಸು?
ಸರ್. ಇದು ಮೆಣಸು ಇದ್ರ ಹತ್ರ ಸಿರ್ಸಿ ಹತ್ರ ತಂದಿದ್ದು ಸರ್ ಇದನ್ನ.
ಹೌದಾ? ಎಷ್ಟು ಕೊಟ್ಟು ತಂದ್ರಿ ಸರ್?
ಇದು ಸರ್ ಇದು 25 ರೂಪಾಯಿನೋ ಕೊಡ್ತಾ ಬಂದಿದ್ದು. ಅವಾಗ ರೇಟು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, 20 ರೂಪಾಯಿ ಮೇಲೇನೆ ಅವರು.
ಹಾಂ ಹಾಂ. ಎಷ್ಟು, ಒಂದು ವರ್ಷ ಆಯಿತಾ ಸರ್?
ಸರ್ ಒಂದು ವರ್ಷ ಆಯ್ತು, 1.5 ವರ್ಷ ಆಯ್ತು ಸರ್.
1.5 ವರ್ಷ ಆಗಿದೆಯಾ?
ಚೆನ್ನಾಗ್ ಬಂದಿತ್ತು ಸರ್, ತುಂಬಾ ಚೆನ್ನಾಗ್ ಬಂದಿತ್ತು ಮೆಣಸು.
ಹ್ಞೂ
ಅದೇ ಹೇಳದ್ನಲ್ಲ ಸಮಸ್ಯೆ ಈಗೆಲ್ಲ ಆದ್ವು ಅಂತ, ಹಿಂಗೆಲ್ಲ ಆಗೋಗ್ಬಿಡ್ತು ಕಿತ್ತೋಗು
ಹ್ಞೂ ಹ್ಞೂ ಹ್ಞೂ. ಆಮೇಲೆ ಇಲ್ಲಿ ಏಲಕ್ಕಿನೂ ಹಾಕಿದ್ರಿ ಸರ್?
ಸರ್. ಏಲಕ್ಕಿ ಹಾಕ್ತೆ, ಅದು ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಅನ್ಬಿಟ್ಟು ಅದ್ ಯಾಕೋ ನಲ್ಯಾಣಿ ಗ್ರೀನ್ ಗೋಲ್ಡ್ ಆಗ್ಲಿಲ್ಲ, ಬೇರೆ ಎಲ್ಲ ಅಂದ್ಬಿಟ್ಟು ನಾನೇ ಬಿಟ್ಬಿಟ್ಟಿದ್ದೀನಿ.
ಹಾಂ ಹಾಂ ಹಾಂ
ಈಗ ಇದೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಹೊಸ್ದಾಗ್ ಹಾಕ್ತೀನಿ ನಲ್ಯಾಣಿ ಗ್ರೀನ್ ಗೋಲ್ಡ್.
ಹಾಂ ಹಾಂ ಹಾಂ.
ಇದಕ್ಕೆ ಹೋಗ್ತಾ ಬರ್ತೀನಿ, ಕೇರಳನೇ ಹೋಗ್ತಾ ಬಂದು ಹಾಕ್ಬೇಕು ಅಂತ ಒರಿಜಿನ್
ಇಲ್ಲಿ ನಮ್ಮ ಮೂಡಿಗೆರೆಲ್ಲ ಸ್ಪೈಸ್ ಬೋರ್ಡಲ್ಲಿ ಸಿಗುತ್ತಲ್ಲ?
ಸರ್. ಅಲ್ಲಿ ನಮ್ಮ ಮೂಡಿಗೆರೆ ಮಂಗಳೂರು ಚಿಕ್ಕಮಂಗ್ಳೂರು ಬ್ರೀಡ್ ಇದೆಯಲ್ಲ ಸರ್, ಅದನ್ನೇ ಕೊಡ್ತಾರೆ ಅವರು.
ಹಾಂ ಹಾಂ ಹಾಂ
ನಲ್ಯಾಣಿ ಗ್ರೀನ್ ಗೋಲ್ಡ್ ಕೊಡಲ್ಲ ಅವರು.
ಹಾಂ ಹಾಂ. ಇದನ್ನೇ ಅದು ಅಂತ ಹೇಳ್ಬಿಟ್ಟು ಕೊಟ್ಬಿಡ್ತಾರೆ.
ಹೇಳ್ಕೊಡ್ತಾರೆ, ನಾವು ಹಾಕಾದ್ಮೇಲೆ ನಮ್ಗೆ ಗೊತ್ತಾಗ್ತದೆ ಆ ಗಿಡ ಏನ್ ಗ್ರೀನ್ ಇರ್ತದೆ.
ಹಾಂ. ಹ್ಞೂ.
ನಲ್ಯಾಣಿ ಗ್ರೀನ್ ಗೋಲ್ಡ್ ಇದೆಯಲ್ಲ ಅದು ಗಿಡನೇ ಗ್ರೀನ್ ಇರ್ತದೆ
ಹಾಂ ಹಾಂ. ಅಲ್ಲ, ನಮ್ಮ ಇಲ್ಲಿ ಬಯಲುಸೀಮೆ ವಾತಾವರಣಕ್ಕೆ ತೆಂಗಿನ ತೋಟದಲ್ಲಿ ಮಧ್ಯದಲ್ಲಿ ಬರೋದು ನಲ್ಯಾಣಿ ಗ್ರೀನ್ ಗೋಲ್ಡನ್ನೇ, ಬೇರೆ ಬರಲ್ಲ.
ಹೌದು ಸರ್, ಈಗ ಅದೆಲ್ಲ ಚಿಕ್ಕಮಂಗ್ಳೂರು ಲೋಕಲ್ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಚಿಕ್ಕಮಂಗ್ಳೂರು ಲೋಕಲ್ ಇದು. ಅವ್ರು ಹೇಳ್ಬೋದು ಅಷ್ಟೇನೆ ನಮ್ಗೆ ಇದು ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ.
ಹಾಂ ಹಾಂ
ನಲ್ಯಾಣಿ ಗ್ರೀನ್ ಗೋಲ್ಡ್ ಅಲ್ಲ ಇದು.
ಹ್ಞೂ ಹ್ಞೂ ಹಾಂ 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 ಬಿಟ್ಟಿದೆಯಾ?
ಕಾಯಿ ಬಿಟ್ಟಿದೆ ನೋಡಿ ಇಲ್ಲಿ, ಇಲ್ಲಿ ಬಿಟ್ಟಿದೆ ನೋಡಿ ಇಲ್ಲಿ
ಓ, ಎಷ್ಟು ವರ್ಷ ಆಯಿತು ಸರ್ ಹಾಕಿದ್ದು?
ಸರ್. ಇದು ಒಂದ್ ವರ್ಷ ಆಯ್ತು ಬಂತು, ಆದ್ರೆ ಅಷ್ಟೊಂದು ಇದಿಲ್ಲ.
ಹಾಂ, ಚೆನ್ನಾಗಿ ಬರಲಿಲ್ಲ.
ಇದು ಗ್ರೀನ್ ಆಗ್ಬೇಕು, ಕಾಯಿನೇ ಗ್ರೀನ್ ಆಗ್ಬೇಕು, ಆದ್ರೆ ಗ್ರೀನ್ ಆಗಲ್ಲ ಇದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ವೈಟ್ ಇದು. ಅದು ಚಿಕ್ಕಮಂಗ್ಳೂರು ಲೋಕಲ್ ಬಂದು ವೈಟೇನೆ.
ಓ ಹೌದಾ?
ಹೌದೌದು.
ಹಂಗಾರೆ ನಿಮಗೆ ಬೇರೆ ತಳಿ ಅಂದ್ಬಿಟ್ಟು ಯಾಮರ್ಸ್ಕೊಟ್ಟಿದ್ದಾರೆ ಸರ್.
ಆದ್ರೆ ಈ ಬ್ರೀಡ್ ಬಗ್ಗೆ ನನಗೆ ಗೊತ್ತಿತ್ತು, ತಿಳ್ಕೊಂಡಿದ್ದೆ.
ಹಾಂ
ಆದ್ರೆ ನಮ್ಗೆ ಮೋಸ ಆಯ್ತು
ಹಾಂ ಹಾಂ ಏನು ಡಿಪಾರ್ಟ್ಮೆಂಟಿಂದಲೇ ಇದಾಗಿದ್ದ ಇದು?
ಸರ್. ಇಲ್ಲ, ಯಾರೋ ಬೇರೆ ಒಬ್ರು ಕೊಟ್ಟಿದ್ರು, ಅದು ನನ್ಗೆ ಮೋಸ ಆದಂಗ ಆಯ್ತು ನಮ್ಗೆ ಅನ್ನಿಸ್ತು.
ಹಾಂ ಹಾಂ ಹಾಂ
ನಾವು ಅದಕ್ಕೆ ಅದನ್ನ ಎಲ್ಲ ಎಲ್ಲ ಕಿತ್ತಾಕ್ಬಿಟ್ವಿ. ಅಲ್ಲೆಲ್ಲ ಒಂದ್ 3-4 ಗಿಡ ಉಳ್ಕೊಂಡಿದೆ, ಅಲ್ಲೊಂದ್ 2 ಗಿಡ ಉಳ್ಕೊಂಡಿದೆ
ಹಾಂ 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 ಹ್ಞೂ ಮತ್ತೆ ಒಂದಷ್ಟು ತಂದು ಹಾಕ್ಬಿಡಿ ಎಲ್ಲದಕ್ಕೂ.
ನೋಡಿ ಸ್ನೇಹಿತರೆ. ನೋಡಿ, ಇದು ಅಡಕೆ ಒಂಬಳೆ, ಇದ್ರೊಳಗಿಂದಾನೆ ಓಪನ್ ಆಗಿರೋದು.
ಹಾಂ ಹಾಂ
ಎಷ್ಟು ಉದ್ದ ಇದೆ ನೋಡಿ, ಅರ್ಧ ಮಾರಿದೆ.
ನೋಡಿ ಎಷ್ಟುದ್ದ ಇದೆ ಇದು. ಹೌದು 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 ಹೌದು.
ಯಾರು ನೆಂಬಲ್ಲ ಇದನ್ನ. ಮೋಹಿತ್ ನಗರಕ್ಕೂ ಲೋಕಲ್ಗೂ ಏನು ಸಮ ವ್ಯತ್ಯಾಸ ಅಂದ್ರೆ ಇದೇನೆ
ಮೋಹಿತ್ ನಗರ್ ತಳಿ ತುಂಬ ಚೆನ್ನಾಗಿದೆ ಸರ್ ಅದು.
ನೋಡಿ ಸರ್, ಯಾವ ತರ ಇದೆ ನೋಡಿ ಇದು.
ಆಮೇಲೆ ಆ ಗೋಟು ಬರುತ್ತಲ್ಲ, ಅಡಿಕೆ ಗೋಟು ಭಾಳ ದಪ್ಪ ಬರುತ್ತೆ ಅದು.
ಹ್ಮ್ ಹ್ಮ್
ಯಾಕೆಂದರೆ ನಾನು ಚನ್ನಗಿರಿ ಸೈಡಿಂದ ತರಿಸ್ಕೊಟ್ಟಿದ್ದೆ ನಮ್ಮ ಸ್ನೇಹಿತರಿಗೆ, ಅವ್ರು ಕಳಿಸ್ಕೊಟ್ಟಿದ್ರು. ತುಂಬ ಚೆನ್ನಾಗಿ ಬರುತ್ತೆ ಅದು, ಇಳುವರಿ ಚೆನ್ನಾಗಿ ಬರುತ್ತೆ ಅದು.
ಹೌದೌದು.